ಇಲ್ಲ, ಇವತ್ತು ಸಂಜೆ ಸರಿಸುಮಾರು ಒಂದು ಆ, ಆರೂವರೆ ಗಂಟೆಗೆ ಇಲ್ಲಿನ ಭದ್ರಾವತಿ ಟೌನಲ್ಲಿರುವಂಥ ಒಂದು ರೈಸ್ ಮಿಲ್ಲಲ್ಲಿ ಬಾಯ್ಲರ್ ಬ್ಲಾಸ್ಟ್ ಆಗಿತ್ತು. ಆ ವಿಷಯ ತಿಳಿದಾಗಲೇ ಜಿಲ್ಲಾ ಜಿಲ್ಲಾಡಳಿತದಿಂದ ಫೈರ್ ಮತ್ತೆ ಪೊಲೀಸ್ ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಆಂಬ್ಯುಲೆನ್ಸ್ ನ ತುರ್ತಾಗಿ ನಾವು ಇಲ್ಲಿಗೆ ಕರೆತಂದು ಕಾರ್ಯಾಚರಣೆ ಮಾಡಿದ್ದಾರೆ. ಈಗ ಇರುವ ಮಾಹಿತಿ ಪ್ರಕಾರ, ವೈದ್ಯಕೀಯರು ಹೇಳಿರೋ ಪ್ರಕಾರ ಯಾರೂ ಕೂಡ ಪ್ರಾಣಾಪಾಯ ಇಲ್ಲ. ಮೂರು ಜನ ನಾವು ಮೆಗ್ಗಾನ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಅವರು ಕೂಡ ಯಾವುದೇ ಪ್ರಾಣಾಪಾಯ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನ ನಾಲ್ಕೈದು ಜನಕ್ಕೆ ಮೈನರ್ ಬರ್ನ್ಸ್ ಆಗಿರೋದನ್ನ ಇಲ್ಲೇ ನಮ್ಮ ತಾಲೂಕು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಆ, ಒಬ್ರು ಸಂಪೂರ್ಣವಾಗಿ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹುಡ್ಕೋದಕ್ಕೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ನಮ್ಮ ಆ, ತಂಡದವರು. ಪ್ರಾಬ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ನಾವೆಲ್ಲ ನೋಡ್ತೀವಿ ಅದು ಮಿಸ್ಸಿಂಗ್ ಇರೋನ ನಿಜಾನ ಇಲ್ಲ ಅಂತ. ತದನಂತರ ಆ, ಮುಂದಿನ ಒಂದು ಆ, ಏನ್ ಕ- ಇದಾಯ್ತು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡೋದಕ್ಕೆ ಈಗ ನಮ್ಮ ಟೆಕ್ನಿಕಲ್ ಟೀಮ್ ಬಾಯ್ಲರ್ ಇನ್ಸ್ಪೆಕ್ಷನ್ ಬರ್ತಾರೆ, ನೋಡ್ತಾರೆ. ಸೊ ಈಗ ಸದ್ಯಕ್ಕೆ ಯಾರಿಗೂ ಕೂಡ ಪ್ರಾಣಾಪಾಯ ಇಲ್ಲ, ಮತ್ತೆ ಎಲ್ಲರೂ ಆ,
ಪ್ರಿಕಾಷನ್ ಏನು ತಗೊಂಡಿದ್ದೀವಿ ಈ ಬ್ಲಾಸ್ಟ್ ಆದ್ಮೇಲೆ ಪ್ರಿಕಾಷನ್ ಏನಾಗಿದೆ?
ಬ್ಲಾಸ್ಟ್ ಆದ್ಮೇಲೆ ಈಗ ಒಂದು ಬಾಯ್ಲರ್ ಇತ್ತು, ಒಂದು ಬಾಯ್ಲರ್ ಬ್ಲಾಸ್ಟ್ ಆಗಿದೆ. ಈಗ ಪ್ರಿಕಾಷನರಿ ಮೆಷರ್ ಅಂದ್ರೆ ಇಮಿಡಿಯೇಟ್ ಆಗಿ ಯಾವುದೇ ರೀತಿ ಹೆಲ್ತ್ ಅಂದ್ರೆ ಪ್ರಾಣಾಪಾಯ ಆಗದಿರೋ ರೀತಿ ನೋಡ್ಕೊಳ್ಳೋದಕ್ಕೆ ನಾವು ಫೈರ್ನವ್ರನ್ನ ಕರೆದಿದ್ದೀವಿ. ಆಮೇಲೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಆಂಬ್ಯುಲೆನ್ಸ್ ಕೂಡ ಇಲ್ಲೇ ಸ್ಟೇಷನ್ ಇದೆ. ಸೊ ಏನೇ ಇತ್ತು ಅಂದ್ರೂ ಎಮರ್ಜೆನ್ಸಿ ಆಪರೇಷನ್ ನಡೀತದೆ ಯಾವುದೇ ರೀತಿ.
ಸರ್, ಅಕ್ಕಪಕ್ಕ ಅಕ್ಕಪಕ್ಕ ಅಕ್ಕಪಕ್ಕದಲ್ಲೆಲ್ಲ ಲೈಟ್ ಲೈಟು ಗ್ಯಾಸ್ ಗೀಸ್ ಆಪರೇಟ್ ಮಾಡ್ಬಂತ
ಅಕ್ಕ ಅಕ್ಕ ಈಗ ಸದ್ಯಕ್ಕೆ ನಾವು ಪ್ರಿಕಾಷನರಿ ಮೆಷರ್ ಆಗಿ ಇಲ್ಲಿಂದ ಲೈಟ್ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡಿದ್ವಿ, because ಅದರಿಂದ ಏನು ಬೇರೆ ಅನಾಹುತ ಆಗಬಾರ್ದು ಅಂತ. ನಮಗೆ ಇಲ್ಲಿ ಪ್ರಾಥಮಿಕವಾಗಿ ವರದಿ ಮಾಹಿತಿ ಬಂದಿರೋ ಪ್ರಕಾರ ಸ್ವಲ್ಪ ಮನೆ ಇಂದಿರಾನಗರದ ಕಾಲೋನಿಯಲ್ಲಿ ಮನೆಗಳಲ್ಲಿ ಬಾಯ್ಲರ್ ಬ್ಲಾಸ್ಟ್ ಆಗಿದ್ದರಿಂದ ಅದರ ಒಂದು ಪೀಸಸ್ ತುಂಡುಗಳು ಮನೆ ಮೇಲೆಲ್ಲ ಬಿದ್ದಿರೋದು ಕಂಡು ಬಂದಿದೆ. ಸೊ ಈಗ ಕರೆಂಟ್ ಬಂದಾದ್ಮೇಲೆ ಒಂದು ಸ್ವಲ್ಪ ನಾವು ಎಲ್ಲ ವಿಚಾರಿಸ್ತೀವಿ. ಈಗ ನಮಗೆ ಮನೆಯವರೇನೆ ಫೋನ್ ಮಾಡಿ ಹೇಳಿರೋ ಪ್ರಕಾರ ಅವ್ರ ಮನೆ ಮೇಲೆ ಬಿದ್ದಿರೋದು ಒಂದು ಎರಡು ಫೋಟೋಸ್ ಕಳಿಸಿದ್ದಾರೆ. ಒಂದು ಮನೆ ಮೇಲೆ ಬಿದ್ದು ಮೇಲೆ ಛಾವಣಿ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾರೆ. ಅದೃಷ್ಟವಶಾತ್ ಅಲ್ಲಿ ಮನೆಯಲ್ಲಿ ಯಾರು ಇರಲಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಪ್ರಾಣಾಪಾಯ ಆಗಿಲ್ಲ. ಸೊ ಯಾವುದೇ ರೀತಿ ಪ್ರಾಣಾಪಾಯ ಆಗದೆ ಇರೋದ್ರಿಂದ ನಾವು ಈ ಕಾರ್ಯಾಚರಣೆ ಬಗ್ಗೆ ನಾವು ಮುಂದುವರಿಸಿ ಇಲ್ಲಿ ಇನ್ನೂ ಯಾರಾದರೂ ಸಿಗಾಕೊಂಡಿದ್ದಾರೆ
ಸರ್, ಒಟ್ಟು ಒಟ್ಟು ಸರ್ ಒಟ್ಟು ಎಷ್ಟು ಕಾರ್ಮಿಕರು ಸರ್ ಬ್ಲಾಸ್ಟ್ ಸ್ಫೋಟ ಸಂದರ್ಭದಲ್ಲಿ?
ಅದ್ರ ಬಗ್ಗೆ ವಿಚಾರಣೆ ಮಾಡಿ. ಸ್ಫೋಟ ಸಂದರ್ಭದಲ್ಲಿ ನಮಗೆ ಈಗ ಹಾಸ್ಪಿಟ್ಲಿಗೆ ಸೇರಿರೋರ್ ಮಾಹಿತಿಯಲ್ಲಿ ಎಂಟು ಜನ, ಎಂಟು ಜನದಲ್ಲಿ ಮೂರು ಜನ ಮೆಕ್ಯಾನು ಇಲ್ಲಿ ಇದ್ದವರು, ಒಬ್ರು ಕಾಣೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಅದನ್ನ ಹುಡ್ಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ವಿಚಾರ.
ಸರ್, ಯಾರು ಮಿಸ್ಸಿಂಗ್ ಆಗಿದೆ? ಯಾರು?
ಮಿಸ್ಸಿ ರಘು ಅಂತ ಒಬ್ರು ವ್ಯಕ್ತಿ ಮಿಸ್ಸಿಂಗ್ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಅವ್ರ ಫೋನ್ ಕೂಡ ನಾನ್ ರೀಚಬಲ್ ಇದೆ. ಅವ್ರು ಅಲ್ಲೇ ಇದ್ದಾರಾ ಅಥವಾ ಬೇರೆ ಕಡೆ ಇದ್ದಾರಾ ಗೊತ್ತಿಲ್ಲ. ಸೊ ಕಾರ್ಯಾಚರಣೆ ಮಾಡಾದ್ಮೇಲೆ ಗೊತ್ತಾಗುತ್ತೆ.
ಸರ್, ಆಪರೇಷನ್ ಕಂಟಿನ್ಯೂ ಆಗುತ್ತೆ?
ಕಂಟಿನ್ಯೂ ಆಗುತ್ತೆ, ಆ ನಿಧಾನಕ್ಕೆ ಮಾಡ್ಬೇಕಾಗತ್ತೆ. ಏನಕ್ಕೆ ಅಂದ್ರೆ ಅಲ್ಲಿ ಸಾಕಷ್ಟು ಬ್ಲಾಸ್ಟ್ ಆಗಿರೋದ್ರಿಂದ ಸೈಟಲ್ಲಿ ನಿಧಾನಕ್ಕೆ ಮಾಡ್ಬೇಕಾದ್ರೆ ನಿಧಾನಕ್ಕೆ ಮಾಡ್ತಾರೆ ಎಲ್ಲ. ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಒಬ್ರಿಗೆ ಒಂದ್ ಸ್ವಲ್ಪ ಚೆಸ್ಟ್ ಇಂಜುರಿ ಆಗಿದೆ ಅಂತ ಹೇಳಿದ್ರು, ಬಟ್ ಎಲ್ಲ ಔಟ್ ಆಫ್ ಡೇಂಜರ್ ಇದಾವೆ. ಮೂರ್ ಜನ ಮೆಕ್ಯಾನಿಕ್ ಶಿಫ್ಟ್ ಮಾಡಿದ್ವಿ, ಅದ್ರಲ್ಲಿ ಒಬ್ರಿಗೆ ಮಾತ್ರ ಒಂದ್ ಸ್ವಲ್ಪ ಚೆಸ್ಟ್ ಅಲ್ಲಿ ಇಂಜುರಿ ಆಗಿದೆ ಅಂತ ಹೇಳಿದ್ರು, ಬಟ್ ಔಟ್ ಆಫ್ ಡೇಂಜರ್ ಇದೆ. ಹೊರಗಡೆ ಇದ್ದವ್ರಿಗೆ ಯಾರಿಗೂ ಏಟ್ ಆಗಿಲ್ಲ, ಹೊರಗಡೆ ಇದ್ದವ್ರು ಯಾರಿಗೂ ಇಲ್ಲ. ಒಳಗಡೆ ಕೆಲಸ ಮಾಡ್ತಿದ್ದವ್ರಲ್ಲೇನೆ ಎಂಟು ಜನಕ್ಕೆ ಆ ರೀತಿ ಸಣ್ಣ ಪುಟ್ಟ ಗಾಯ ಪ್ಲಸ್ ಒಬ್ರಿಗೆ ಒಂದ್ ಸ್ವಲ್ಪ ಇಂಜುರಿ ಆಗಿದೆ.
ಸರ್, ಅಕ್ಕಪಕ್ಕದವರು ಸ್ವಲ್ಪ ಗಾಬರಿ ಪಡೋ ಅಗತ್ಯ ಇಲ್ಲ.
ಆಗ ಗಾಬರಿ ಪಡುವಂತ ಅಗತ್ಯ ಏನಿಲ್ಲ. ಸೊ ಈಗ ಇದ್ದಿದ್ದೇ ಒಂದು ಬ್ರಾಯ್ಲರ್, ಅದಕ್ಕೆ ನಾನು ವಿಚಾರಿಸಿದೆ ಓನರ್ ಹತ್ರನು. ಒಂದು ಬ್ರಾಯ್ಲರ್ ಇದ್ದು ಸರ್, ಅದು ಆಪರೇಷನ್ ಇದ್ದಿದ್ದು ಈಗ ಬ್ಲಾಸ್ಟ್ ಆಗಿದೆ ಅಂತ ಹೇಳಿದ್ರು. ಯಾವುದೇ ರೀತಿ ಗಾಬರಿ ಪಡುವಂತ ವಿಚಾರ ಇಲ್ಲ.
Thank you.
Thank you thank you very much. ಪ್ರಕಾರ ಮೂರು ಜನನ ನಾವು ಮೆಕ್ಯಾನಿಕ್ ಶಿಫ್ಟ್ ಮಾಡಿದ್ವಿ. ಯಾರಿಗೂ ಪ್ರಾಣಾಪಾಯ ಏನಿಲ್ಲ. ಇಲ್ಲಿ ಐದು ಜನಕ್ಕೆ ನಾವು ಮೈನರ್ ಬರ್ನ್ಸ್ ಆಗಿರೋರು ಇಲ್ಲೇ ಕ್ಲೀನಾಗಿ ಶಿಫ್ಟ್ ಆಗಿದ್ದೀವಿ ತಾಲೂಕು ಹಾಸ್ಪಿಟಲ್. ಅವ್ರಿಗೂ ಯಾವುದೇ ರೀತಿ ಪ್ರಾಣಾಪಾಯ ಇಲ್ಲ. ಒಬ್ರು ಲಿಖಿತವಾಗಿ ಒಬ್ರು ಮಿಸ್ಸಿಂಗ್ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಅದು ಹುಡುಕ್ತಾರೆ. ಇದು ಖಚಿತವಾಗಿ ಮಾಹಿತಿ ಇಲ್ಲ, ನೋಡ್ಬೇಕು ಮಿಸ್ಸಿಂಗ್ ಇದ್ದಾರೆ.
ಈಗ ಮಾರ್ನಿಂಗ್ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕ್ಲೀನೆಲ್ಲ ಆದರೆ ಕರೆಕ್ಟ್ ಮಾಹಿತಿ ಸಿಗುತ್ತೆ. ಬಿಟ್ಟರೆ ನಾಳೆ ಬಾಯ್ಲರ್ ಇನ್ಸ್ಪೆಕ್ಟರ್ ಕೂಡ ಬರ್ತಾರೆ, ಬಂದು ವಿಚಾರಣೆ ಮಾಡ್ತಾರೆ ಏನಾಗಿದೆ, ಯಾವ ಕಾರಣದಿಂದ ಇದು ಉಂಟಾಗಿದೆ ಅಂತ ನೋಡ್ತಾರೆ.
ಸರ್, ಮಾಸ್ಕ್
ಮಾಸ್ಕ್ ಮಾಸ್ಕ್.
ಭಾಳ ಆಕಸ್ಮಿಕ ಘಟನೆ. ಈ ಥರ ಘಟನೆ ಎಂದೂ ನಡೆದಿರಲಿಲ್ಲ. ಕಾರಣ ಇಲ್ಲಿ ಅಂತ ಅನ್ನೋದು ನೋಡಿದೆ ನಾನು.
ಏನಾದರೂ ಪ್ರಾಣಾಪಾಯಕ್ಕೆ ಏನಾದರೂ ತೊಂದರೆ ಆಗಿದೆಯಾ?
ನಾನು ನೋಡ್ದಂಗೆ ಒಬ್ಬರಿಗೆ ನೆಕ್ ಇಂಜುರಿ ಆಯಿತು, ಒಬ್ಬರಿಗೆ ಕೈ ಇಂಜುರಿ ಆಯಿತು. ತಕ್ಷಣ ಅವ್ರಿಗೆ ಆಂಬುಲೆನ್ಸ್ ಮುಖಾಂತರ ಆಸ್ಪತ್ರೆ ಶಿಫ್ಟ್ ಮಾಡಿದ್ವಿ ಆಂಬುಲೆನ್ಸ್. ಇನ್ನೊಬ್ಬರು ಕಾಣ್ತಾ ಇಲ್ಲ. ಹಾಗಾಗಿ ಫೈರ್ ಫೈರ್ ಡಿಪಾರ್ಟ್ಮೆಂಟ್ ಅವರಿಗೆ ಒಳಗಡೆ ಸರ್ಚ್ ಮಾಡ್ತಾ ಇದ್ದಾರೆ.
ಸರ್, ಒಂದು ಎಷ್ಟು ಗಂಟೆಗೆ ಆಗಿರ್ಬೋದು?
ಆರೂವರೆ ಆರೂವರೆ ಏಳುವರೆ
ಒಳಗೆ ಜನ ಇತ್ತು.
ಸ್ಥಳದಲ್ಲಿ ಒಬ್ಬರೇ, ಬಾಕಿ ಎಲ್ಲ ಕಾವಣದಲ್ಲಿ ಅವರಿಂದ ಪೊಲೀಸರು ಮಾಮೂಲಾಗಿ ಬಟ್ ಯಾವುದೇ ರೀತಿ ಬಾಯ್ಲರ್ ಸೆಕ್ಷನಲ್ಲಿ ಬಾಯ್ಲರ್ ಸೆಕ್ಷನಲ್ಲಿ ಒಬ್ಬರೇ ಒಬ್ಬರೇ ನನಗೆ ಕಾಣ್ತಾ ಇಲ್ಲ. ಮಾಡ್ತಾ ಇದ್ದಾರೆ. ತುರ್ತಾಗಿ ಫೈರ್ ಅವರು ತುರ್ತಾಗಿ ಎಲ್ಲ ಕಾರ್ಯಾಚರಣೆ ಕಾರ್ಯಪ್ರದೇಶ ನಡೀತಾ ಇದೆ.
ಹೋಗಿದೆಯಾ? ಖಾಲಿ ಆಗಿದೆ.
ಅಲ್ಲಿ ಅದಲ್ಲ, ಲಾರಿ ನಿಂತಿಲ್ಲ ಅಂದ್ರೆ ಎಲ್ಲ ಪೂರ್ತಿ ಹಾರ್ಪರ್ ಪೂರ್ತಿ ನುಗ್ಗಿ.
ಎರಡು ಲಾರಿ ನಿಂತಿರೋದಕ್ಕೆ ಲಾರಿ ಬಂದಿದೆ ಅಷ್ಟೇ.
ಹಾಂ.
ಅವಾಯ್ಡ್ ಮಾಡಿ.
ಬನ್ನಿ ಈ ಕಡೆ ಬರ್ರಿ, ಓನರ್ ಇದೆ.
ಆ ಕಡೆ ಹೋಗಕ್ಕಾಗಲ್ಲ.
ಇಷ್ಟೊತ್ತಿಗೆ ಮನೆ ಹೋಗೋಣ, ರಿಲೇಷನ್ ಜಾಸ್ತಿ ಯಾರಾದ್ರೂ ಒಬ್ರು ಹೇಳಿ, ಎಲ್ಲಾದ್ರೂ ನೋಡಿದ್ರು.
ಅಲ್ಲಿ ಒಂದು ಮನೆ ಒಳಗೆ ಇಲ್ಲೊಂದು ಮೋಟರ್ ಮಾಡೋಕೆ ಒಂದು ಐವತ್ತು ಲೀಟರ್ ಬೀಸ್ ಬಶೀರ್ ಬಶೀರ್ ಈ ಇನ್ನ ಇದೇನಿಲ್ಲ, ನಾವು ಎಲ್ಲ ಸಿಂಗಲ್ ಪಾಯಿಂಟ್ ಗ್ಯಾರಂಟಿ.
ಹೌದು, ಗ್ಯಾರಂಟಿ.
ಆರ್ ಸಿ ಒಳಗೆ ಪೂರ ಬಿದ್ದೋಗಿದೆ.
ಮನೆ ಗ್ಯಾರಂಟಿ.
ಊರಿಗೆ
ಇನ್ಯಾವುದು ಕಂಪ್ಲೇಂಟ್ ಬಂದಿಲ್ಲ ಯಾರು ಆರೋಗ್ಯ.
ಎಲ್ಲ ಔಟ್ ಔಟ್ ಆಫ್.
ಓನರ್
ಶಿವಣ್ಣ ಎಲ್ಲ ಇದ್ದಾರೆ.